ಒಂದ್ ಕಡೆ ಮೈಸೂರು ಜಿಲ್ಲಾಡಳಿತವೇ ಹಾಸನದ ಬಾನು ಮುಷ್ತಾಕ್ ಅವರ ಮನೆಗೆ ಬಂದು ಅವರಿಗೆ ಸ್ವಾಗತವನ್ನ ಕೋರಿದ್ರೆ, ಮತ್ತೊಂದ್ ಕಡೆ ನಾಡ ಹಬ್ಬ ಮೈಸೂರು ದಸರಾ ಉದ್ಘಾಟನೆಗೆ ರಾಜ್ಯ ಸರ್ಕಾರದಿಂದ ಆಯ್ಕೆಯಾಗಿರ್ತಕ್ಕಂಥ ಬೂಕರ್ ಪ್ರಶಸ್ತಿ ವಿಜೇತ ಸಾಹಿತಿ ಬಾನು ಮುಷ್ತಾಕ್ ಅವರು ಸರ್ಕಾರದ ಆಹ್ವಾನವನ್ನ ತಿರಸ್ಕರಿಸಬೇಕು ಅಂತ ಹೇಳಿ ರಾಷ್ಟ್ರ ರಕ್ಷಣಾ ಸೇನೆಯ ವತಿಯಿಂದ ಇವತ್ತು ಮನವಿಯನ್ನು ಸಲ್ಲಿಸಲಾಯಿತು. ಯಾರಿಗೆ ಸಲ್ಲಿಸಿದ್ರು ಅಂದ್ರೆ ಬಾನು ಮುಷ್ತಾಕ್ ಅವರ ನಿವಾಸಕ್ಕೆ ತೆರಳಿ ಖುದ್ದು ಬಾನು ಮುಷ್ತಾಕ್ ಅವರಿಗೆ ಮನವಿ ಸಲ್ಲಿಸಿದ ಸೇನೆಯ ರಾಜ್ಯ ಸಂಚಾಲಕ ಸುರೇಶ್ ಗೌಡ ಮತ್ತೆ ಅವರ ಸಹಚರರು ಮೂರು ಜನ ನಿಮ್ಮ ಆಯ್ಕೆಗೆ ವಿವಿಧ ಕ್ಷೇತ್ರಗಳಿಂದ ತೀವ್ರ ವಿರೋಧ ವ್ಯಕ್ತವಾಗ್ತಾ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಸರ್ಕಾರ ನೀಡಿರ್ತಕ್ಕಂಥ ಆಹ್ವಾನವನ್ನ ತಿರಸ್ಕರಿಸಿ ಅಂತ ಮನವಿಯನ್ನ ಸಲ್ಲಿಸಿದ್ರು. ತಾವು ಈ ಹಿಂದೆ ಭುವನೇಶ್ವರಿ ತಾಯಿಯ ಬಗ್ಗೆ ವಿರೋಧವನ್ನ ಮಾಡಿ ಮಾತನಾಡಿದ್ದೀರಿ. ದಸರಾ ನಾಡ ಹಬ್ಬವಾದ್ರೂ ಕೂಡ ಅದು ನಮ್ಮ ಹಿಂದೂ ಸಂಪ್ರದಾಯದ ಪ್ರತೀಕವಾದ ಹಬ್ಬ. ಹಾಗಾಗಿ ಮೂರ್ತಿ ಪೂಜೆ ಇತ್ಯಾದಿ ನಮ್ಮ ಸಂಸ್ಕೃತಿ ಸಂಪ್ರದಾಯ ಒಪ್ಪದ ನೀವು ದಸರಾ ಉದ್ಘಾಟನೆಯಿಂದ ಹಿಂದೆ ಸರಿರಿ ಅಂತ ಮನವಿಯನ್ನ ಮಾಡಿದ್ರು. ಮನವಿ ಸ್ವೀಕರಿಸಿ ನಂತರ ನಿಖರವಾದ ಪ್ರತಿಕ್ರಿಯೆಯನ್ನು ನೀಡಿದ ಬಾನು ಮುಷ್ತಾಕ್ ಅವರು ಸಂಪ್ರದಾಯಕ್ಕೆ ಲೋಪ ಬಾರದಂತೆ ದಸರಾ ಹಬ್ಬವನ್ನ ಉದ್ಘಾಟನೆ ಮಾಡ್ತೀನಿ ಅಂತ ಹೇಳಿದ್ರು. ಅಂದ್ರೆ ಈ ಮೂಲಕ ನಾನು ದಸರಾ ಉದ್ಘಾಟನೆ ಆಹ್ವಾನವನ್ನ ತಿರಸ್ಕರಿಸೋದಿಲ್ಲ ಅಂತ ಹೇಳಿದ್ರು. ಅಂಡ್ ಮತ್ತೊಂದು ನಾವಿಲ್ಲಿ ಗಮನಿಸಬೇಕಾದ ಅಂಶ, ಬಾನು ಮುಷ್ತಾಕ್ ಅವರ ಮನೆಗೆ ಹೋಗಿ ಬಾನು ಮುಷ್ತಾಕ್ ಅವರಿಗೆ ಸರ್ಕಾರದ ಆಹ್ವಾನವನ್ನ ತಿರಸ್ಕರಿಸಿ ಅಂತ ಮನವಿ ಸಲ್ಲಿಸಕ್ ಹೋದ್ರಲ್ಲ, ಅವರನ್ನು ಕೂಡ ಗೌರವದಿಂದ ನಡೆಸಿಕೊಂಡ ಬಾನು ಮುಷ್ತಾಕ್ ಅವರು ಅವರಿಗೆ ಚೇರ್ಗಳನ್ನ ಹಾಕಿ ಅಲ್ಲಿ ಕೂರಿಸಿ ಅವರಿಗೆ ಕಾಫಿ, ಟೀ, ಬಿಸ್ಕೆಟ್ ಎಲ್ಲ ನೀಡಿ ಅವ್ರ ಜೊತೆ ಬಹಳ ಆರಾಮಾಗಿ ಮಾತನಾಡಿದ್ರು. ನಾನು ಈ ಹಿಂದೆ ಹಿಂಗ ಮಾಡಿದ್ದೆ, ಈ ತರ ಆಯ್ತು ಅಂತೆಲ್ಲ ನಡೆಸಿದ್ರು. ಈ ಸಂದರ್ಭದಲ್ಲಿ ಯಾರೊಬ್ರು ಮನವಿ ಸಲ್ಸಕ್ ಹೋದರೂ ಕೂಡ ನಿಮ್ಮನ್ನ ಆಯ್ಕೆ ಮಾಡಿದ್ ಬಹಳ ಖುಷಿ ಆಯ್ತು ನಮಗೆ ಅನ್ನೋ ಮಾತನ್ನು ಕೂಡ ಅಲ್ಲಿ ಹೇಳಿದ್ದಾರೆ. ಅದು ವಿಡಿಯೋದಲ್ಲಿ ನೋಡ್ತಾ ಇರಬಹುದು. ಒಟ್ನಲ್ಲಿ ಏನು ಬಾನು ಮುಷ್ತಾಕ್ ಅವರ ಆಯ್ಕೆಯನ್ನ ವಿರೋಧ ಮಾಡ್ತಾ ಇರಬಹುದು, ಅದು ಅವರ ಅಭಿಪ್ರಾಯ. ಯಾರು ರಾಷ್ಟ್ರೀಯ ಸೇನೆ ಹೋಗಿದ್ದಾರಲ್ಲ, ಅದು ನಿಮ್ಮ ಅಭಿಪ್ರಾಯ, ವೈಯಕ್ತಿಕ ಅಭಿಪ್ರಾಯ. ಆದರೆ ನಾನು ಮೊನ್ನೆನೂ ಕೂಡ ಇದನ್ನೇ ಹೇಳ್ತಾ ಇದ್ದೆ, ಬಾನು ಮುಷ್ತಾಕ್ ಅವರು ಎಲ್ಲೂ ಕೂಡ ನನ್ನನ್ನ ಈ ಬಾರಿ ಮೈಸೂರು ದಸರಾ ಉದ್ಘಾಟನೆಗೆ ಆಯ್ಕೆ ಮಾಡಿ ಅಂತ ಹೇಳಿ ಅರ್ಜಿ ಸಲ್ಲಿಸಿರ್ಲಿಲ್ಲ, ಎಲ್ಲೂ ಮನವಿ ಮಾಡ್ಕೊಂಡಿರ್ಲಿಲ್ಲ, ಅಥವಾ ಅವರ ವಕ್ತಾರರು ಅವರ ಪರವಾಗಿ ಯಾರು ಕೂಡ ಕೇಳ್ಕೊಂಡಿರ್ಲಿಲ್ಲ. ಆಯ್ಕೆ ಮಾಡಿದ್ದು ಸರ್ಕಾರ, ಆಯ್ಕೆ ಮಾಡಿದ ಸರ್ಕಾರಕ್ಕೆ ಬಾನು ಮುಷ್ತಾಕ್ ಅವರ ಆಯ್ಕೆಯ ಬಗ್ಗೆ ಯಾವುದೇ ಆಕ್ಷೇಪ ಇಲ್ಲ. ಆಯ್ಕೆ ಆಗಿರುವ ಬಾನು ಮುಷ್ತಾಕ್ ಅವರಿಗೂ ಕೂಡ ಯಾವುದೇ ರೀತಿಯಾದಂಥ ಪ್ರತಿರೋಧವಿಲ್ಲ. ಸೊ ಅವರು ಪ್ರೀತಿಯಿಂದ ಆಹ್ವಾನಿಸಿದ್ದಾರೆ. ಅವರ ಪ್ರೀತಿಯ ಆಹ್ವಾನವನ್ನ ಬಾನು ಮುಷ್ತಾಕ್ ಅವರು ಪ್ರೀತಿಯಿಂದ ಅಪ್ಪಿ ಒಪ್ಪಿಕೊಂಡಿದ್ದಾರೆ. ಈ ನಡುವೆ ಇವರ ವಿರೋಧ ಓಕೆ, ಒಪ್ಕೊಳ್ತೀನಿ ನಾನು, ನಿಮ್ಮ ವೈಯಕ್ತಿಕ. ಆದ್ರೆ ಅದನ್ನ ಬಾನು ಮುಷ್ತಾಕ್ ಅವರ ಮನೆಗೆ ಹೋಗಿ ಅದನ್ನ ವಿರೋಧಿಸ್ತಕ್ಕಂಥದ್ದು ಇದೆಯಲ್ಲ, ಇದೆಲ್ಲ ಒಂದು ಕಡೆ ನನ್ನ ಪ್ರಕಾರ ಬಾನು ಮುಷ್ತಾಕ್ ಅವರಿಗೆ ಮಾಡ್ತಕ್ಕಂಥ ಅವಮಾನ ಅಲ್ವಾ ಇದು? ಅಂಡ್ ಯಾರೋ ಒಬ್ರು ಇದನ್ನ ಮಾಡಿದ್ದಾರೆ, ನಾಳೆ ಇನ್ನೊಂದು ಸಂಘಟನೆ, ಮತ್ತೊಂದು ಸಂಘಟನೆ, ಮತ್ತೊಂದು ಸಂಘಟನೆ ಮೀಡಿಯಾ ಅಟೆನ್ಷನ್ ಗ್ರಾಪ್ ಮಾಡ್ಕೊಬೇಕು, ಈ ವಿಚಾರ ಇಟ್ಕೊಂಡು ನಾವೆಲ್ಲ ಒಂದ್ ಕಡೆ ಹೈಪ್ ಆಗಿಬಿಡ್ಬೇಕು ಅನ್ನೋ ದುರುದ್ದೇಶ ಇಟ್ಕೊಂಡು ಬಾನು ಮುಷ್ತಾಕ್ ಮನೆಗೆ ಸಾಲು ಸಾಲು ಅರ್ಜಿ ಇಟ್ಕೊಂಡು ಹೋಗ್ಬಿಟ್ರೆ ರೀ, ನಾವು ನಮ್ಮ ಜಿಲ್ಲೆಯ ಹೆಮ್ಮೆ ಸಾಹಿತಿ ರೀ ಬಾನು ಮುಷ್ತಾಕ್ ಅವರು. ನಾನು ಅವ್ರು ಯಾವ ಧರ್ಮ ಅಂತ ನೋಡ್ತಾ ಇಲ್ಲ, ನಾನು ಅವ್ರು ಯಾವ ಸಮುದಾಯ ಅಂತ ನೋಡ್ತಾ ಇಲ್ಲ. ನಾನು ನನ್ನ ಜಿಲ್ಲೆಗೆ ಬೂಕರ್ ಪ್ರಶಸ್ತಿ ಬಂದಿದೆ. ಕನ್ನಡಕ್ಕೆ ಪ್ರಥಮ ಬಾರಿಗೆ ಒಂದು ಬೂಕರ್ ಪ್ರಶಸ್ತಿ ಬಂದಾಗ ನಾವೆಲ್ಲರೂ ಕೂಡ ಅದನ್ನ ಖುಷಿಯಿಂದ ಒಪ್ಕೊಬೇಕು. ಅಂಡ್ ನಮ್ಮ ಜಿಲ್ಲೆಯ ಓರ್ವ ಸಾಹಿತಿಗೆ, ನಮ್ಮ ಹಾಸನ ಜಿಲ್ಲೆಯವರಿಗೆ ನಾಡ ಹಬ್ಬವನ್ನ ಉದ್ಘಾಟನೆ ಮಾಡ್ತಕ್ಕಂಥ ಅವಕಾಶ ಸಿಕ್ಕಿದಾಗ ನಮ್ಮ ಜಿಲ್ಲೆಯವರಾಗಿ, ಹಾಸನ ಜಿಲ್ಲೆಯವರಾಗಿ ನಾವೇ ಅದನ್ನ ವಿರೋಧಿಸ್ತೀವಿ ಅನ್ನೋದಾದ್ರೆ ನಮ್ಮ ಜಿಲ್ಲೆಯ ಗರಿಮೆಯನ್ನ ನಾವೇ ಅನ್ಕೊಂಡ ಕಿತ್ತಾಕಕ್ಕೆ ಹೊರಟು ಬಿಟ್ಟಿದ್ದೀವಾ ಅನ್ನೋ ಪ್ರಶ್ನೆ ಮನೆ ಮಾಡುತ್ತಲ್ಲ ನಮ್ಗೆ ಸಂದರ್ಭದಲ್ಲಿ. I don't know. Banu Mushtaq ಅವ್ರ ಮನೆಗೆ ಪೊಲೀಸರು ಒಂದಿಷ್ಟು ರಕ್ಷಣೆ ಕೊಡಿ. ಯಾರ್ಯಾರು ನಾಳೆ ನಾನು ಇವ್ರು ವಿರೋಧ ಮಾಡ್ತಾ ಇರೋದಕ್ಕೆ ನನ್ನ ವಿರೋಧ ಇಲ್ಲ, ನಿಮ್ಮ ಅಭಿವ್ಯಕ್ತಿ ಸ್ವತಂತ್ರ, ಅದು ನೀವು ವಿರೋಧ ಮಾಡ್ಕೊಳ್ಳಿ, ನಿಮ್ಮ ಸ್ವಂತ ಅಭಿಪ್ರಾಯವನ್ನ ನೀವು ಹೇಳ್ಕೊಳ್ಳಿ. ಪ್ರೆಸ್ ಮೀಟು ಕೂಡ ಮಾಡಿದ್ರಿ ಮೊನ್ನೆ, ಫೈನ್. ಬಟ್ ಅವರ ಮನೆಗೆ ಹೋಗಿ ಅವರನ್ನೇ ನೀವು ವಿರೋಧ ಮಾಡ್ತಕ್ಕಂಥದ್ದು ಬಾನು ಮುಷ್ತಾಕ್ ಅವ್ರಿಗೆ ಮಾಡ್ತಕ್ಕಂಥ ಅಪಮಾನ ಅದು. ಯಾಕೆಂದ್ರೆ ನಾನು ಆಗ್ಲೇ ಹೇಳ್ದೆ, ಬಾನು ಮುಷ್ತಾಕ್ ಅವರಾಗಿರ್ಲಿ, ಅವರ ಸಹಚರರಾಗಿರ್ಲಿ, ಅವರ ವಕ್ತಾರರಾಗ್ಲಿ, ಯಾರು ಹೋಗಿ ಸರ್ಕಾರಕ್ಕೆ ಅರ್ಜಿ ಹಾಕಿರ್ಲಿಲ್ಲ ನಮ್ಮನ್ನ ಆಯ್ಕೆ ಮಾಡಿ, ನನಗೆ ನಾಡ ಹಬ್ಬ ದಸರಾ ಉದ್ಘಾಟನೆ ಮಾಡ್ಬೇಕು ಅನ್ನಿಸ್ತಾ ಇದೆ, ನನಗೆ ಬೂಕರ್ ಪ್ರಶಸ್ತಿ ಬಂದಿದೆ, ಹಂಗಾಗಿ ಈ ಬಾರಿ ದಸರಾ ಉದ್ಘಾಟನೆಗೆ ನನಗೆ ಅವಕಾಶ ಕೊಡ್ಬೇಕು ಅಂತ ಯಾರು ಕೇಳಿರ್ಲಿಲ್ರಿ. ಸಿದ್ದರಾಮಯ್ಯ ಅವರ ಸ್ವಂತ ವಿವೇಚನೆ ಅಡಿಯಲ್ಲಿ ಅವ್ರು ಆಯ್ಕೆ ಮಾಡ್ಕೊಂಡಿದ್ದಾರೆ. ಅವ್ರು ಯಾವ ಕಾರಣಕ್ಕೆ ಆಯ್ಕೆ ಮಾಡ್ಕೊಂಡ್ರೋ, ಯಾರನ್ನು ಓಲೈಕೆ ಮಾಡ್ಕೊಳಕ್ ಆಯ್ಕೆ ಮಾಡ್ಕೊಂಡ್ರೋ, it's left to Siddaramaiah. ಅದನ್ನ ವಿರೋಧ ಮಾಡ್ತಕ್ಕಂಥದ್ದು, ಅದನ್ನ ಅವ್ರ ಮನೆಗೆ ಹೋಗಿ ಮನವಿ ಕೊಡ್ತಕ್ಕಂಥದ್ದು ಇದೆಯಲ್ಲ. ಅಂಡ್ ಬಹಳ ಚೆನ್ನಾಗಿ ನಾನು ಅದನ್ನೇ ಹೇಳಿದ್ನಲ್ಲ, ಅವ್ರು ವಿರೋಧ ಮಾಡಕ್ ಬಂದಿದ್ದಾರೆ ಅಂತ ಗೊತ್ತಿದ್ರು ಕೂಡ ಅವರನ್ನ ಕೂರಿಸಿ, ಅವ್ರನ್ನ ನಾವು ಯೋಗಕ್ಷೇಮ ವಿಚಾರಿಸಿ, ಅವ್ರ ಜೊತೆ ಬಹಳ ಸಮಾಧಾನವಾಗಿ ಮಾತಾಡಿ, ಬಂದವ್ರಿಗೆ ಕಾಫಿ ಕೊಟ್ಟು ಬಿಸ್ಕೆಟ್ ಕೊಟ್ಟು ಒಂದು ಮಾತು ಹೇಳಿ ಕಳಿಸ್ತಾರೆ, ದಸರಾ ಹಬ್ಬಕ್ಕೆ ಅಂಡ್ ನಿಮ್ಮ ಸಂಪ್ರದಾಯಕ್ಕೆ ಯಾವುದೇ ಲೋಪ ಆಗದಂತೆ ನಾನು ದಸರಾ ಹಬ್ಬವನ್ನು ಉದ್ಘಾಟನೆ ಮಾಡ್ತೀನಿ ಅಂತಕ್ಕಂಥ ಮಾತನ್ನ ಹೇಳಿ ಕಳಿಸಿದ್ದಾರೆ ಬಾನು ಮುಷ್ತಾಕ್ ಅವರು. ಅಂಡ್ ಬಾನು ಮುಷ್ತಾಕ್ ಅವರ ಮನೆಗೆ ನಮ್ಮ ನಾಡ ಹಬ್ಬ ಉದ್ಘಾಟನೆಗೆ ಆಯ್ಕೆಯಾಗಿರ್ತಕ್ಕಂಥವ್ರು ಅವ್ರಿಗೊಂದು ಮನೆಗೆ ಒಂದು ರಕ್ಷಣೆ ಕೊಡಿ. ನಾಳೆಯಿಂದ ಯಾರ್ಯಾರೋ ಬಂದು ಹಿಂಗೆ ಮನವಿ ಎಲ್ಲ ಕೊಡೋಕೆ ಅವಕಾಶ ಮಾಡಿಕೊಡ್ಬೇಡಿ, ಇದು ಬೇರೆ ಥರದ ಸಂದೇಶ ಕೊಡೋಕೆ ದಾರಿ ಆಗಬಹುದು ನನಗೆ ಅನ್ನಿಸ್ತಾ ಇದೆ. ಕೆಲವರು ಇರ್ತಾರೆ, ಇವರು ಯಾರಿವತ್ತು ಹೋಗಿದ್ದಾರೆ, ಇವರೇ ಮೀಡಿಯಾ ಅಟೆನ್ಷನ್ ಗ್ರಾಪ್ ಮಾಡ್ಕೊಳಕ್ ಹೋಗಿದ್ದಾರೆ ಅಂತ ನಾನು ಹೇಳೋದಿಲ್ಲ. ಬಟ್ ಇಂತಹ ಸಂದರ್ಭಗಳನ್ನ ಉಪಯೋಗಿಸ್ಕೊಂಡು ಎಲ್ಲಿ ನಾವು ಹೀರೋಗಳಾಗಬಹುದು ಅಂತ ಯೋಚನೆ ಮಾಡೋರು ಬಹಳ ಜನ ಇರ್ತಾರೆ. ಸೋಷಿಯಲ್ ಮೀಡಿಯಾಗಳಲ್ಲಿ ಪೋಸ್ಟ್ ಹಾಕೊಳಕ್ಕೆ ನಾನು ಏನೋ ಹಿಂದೂ ಸಮಾಜವನ್ನ ನನ್ನಿಂದಲೇ ಉಳಿಸ್ತಾ ಇದ್ದೀನಿ ಅಂತ ಶೋ ಆಫ್ ಮಾಡ್ಕೊಂಡು ಪೇಜಲ್ಲಿ ಲೈಕ್ಸು ಕಮೆಂಟ್ಸ್ ತಗೊಳ ಅಂತ ಒಂದಿಷ್ಟು ಜನ ಇರ್ತಾರೆ. ಅಂತರಿಗೆ ಇದು ಆಹಾರ ಆಗಬಾರ್ದು ಈ ವಿಷಯ. ಆ್ಯಂಡ್ ನಮ್ಮ ಜಿಲ್ಲೆಯ ಹೆಮ್ಮೆ ಸಾಹಿತಿಯನ್ನ ನಾವೇ ಅಪಮಾನ ಮಾಡಿಬಿಟ್ರೆ ನಮ್ಮ ಜಿಲ್ಲೆಯವರು, ಬೇರೆಯವ್ರ ಕತೆ ಏನು ಅಲ್ವೇ? ಅಂಡ್ ಅವ್ರು ಹೇಳಿದ್ದಾರಲ್ಲ ಯಾವುದೇ ಲೋಪ ಆಗದಂತೆ ಮಾಡ್ತೀನಿ ಅಂತಾಗ ನಾವೆಲ್ಲರೂ ಕೂಡ ಅದನ್ನ ಒಪ್ಕೊಳ್ಳೋಣ, ಕಾದ್ ನೋಡೋಣ.
ದೇಶ ವಿದೇಶಗಳಿಂದ
ಆಲ್ರೆಡಿ ಅಲ್ಲಿ ನಾವು ಪ್ರೆಸ್ ಅಲ್ಲಿ ಬಂದ್ಬಿಡ್ತಾ ಇದೆ ರೀ ಇದು. ಫಾರಿನ್ ಪ್ರೆಸ್ ಅಲ್ಲಿ ನಾನ್ ನೋಡಿ ಬಂದಾಗ್ಲೇ BBC ಇದು ಲಂಡನ್ ಅಲ್ಲಿ.
ಓಕೆ ಓಕೆ ಹಾಂ ಹಾಂ.
ನಾನು ಅವ್ರಿಗೆ ಹೇಳ್ದೆ, ಇದು ನೀವು ಬ್ರಿಟಿಷರು ಫಲ ನಾವು ಉಣ್ತಾ ಇದ್ದೀವಿ, ಇದಕ್ಕೆಲ್ಲ ನೀವೇ ಕಾರಣ, ನಾವು ಹೊಂದ್ಕೊಂಡು ಬದುಕ್ತೀವಿ.